ಪಂಚಮಸಾಲಿ ಟುವೆ ಹಾಗೂ ಲಿಂಗಾಯತ ಒಳಪಂಗ್ ಮೀಸಲಾತಿಗಾಗಿ ಐತಿಹಾಸಿಕವಾದಂತಹ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತಹ ಹೋರಾಟ ಏನು ಬೆಳಗಾವಿಯ ಗೊಂಡಸ್ಕೊಪ್ಪದ ಪ್ರದೇಶದಲ್ಲಿ ಪಂಚಮಸಾಲಿ ಸಂಘರ್ಷ ಸಮಾವೇಶದಲ್ಲಿ ಬಹಳ ಶಾಂತಿಯುತವಾಗಿರ್ತಕ್ಕಂತ ಹೋರಾಟ ಇಷ್ಟೆಲ್ಲಾ ಹೋರಾಟ ಯಶಸ್ವಿ ಆಗುವಂತ ಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ಕಳಕಳಿ ಆಗ್ರಹ ಏನಿದ್ದು ರಾಜ್ಯದ ಮುಖ್ಯಮಂತ್ರಿಗಳು ಈ ವೇದಿಕೆ ಬಂದು ಪಂಚಮಸಾಲಿ ಮೀಸಲಾತಿ ಪರವಾಗಿ ಸ್ಪಷ್ಟ ಭರವಸೆ ಕೊಡ್ಬೇಕು ಎನ್ನುವಂತ ಒಂದು ಆಗ್ರಹ ಇತ್ತು ಆ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಮೂರು ದಿನ ಸಚಿವರು ಬಂದ್ರು ಬಂದಂತ ಸಚಿವರು ನಮ್ಮ ಹೋರಾಟಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವಂತ ಅಥವಾ ನಮ್ಮ ಹೋರಾಟಕ್ಕೆ ಬೆಂಬಲಿಸುವಂತ ಮಾತ್ರ ಆಗ್ಲಿಲ್ಲ ನಿಮ್ಮ ಅಭಿಪ್ರಾಯ ಕೇಳಕ್ ಹೊಂದ ಸ್ವಾಮೀಜಿ ಅಂತ ಮಾತ್ರ ಸಚಿವರು ಅದಕ್ಕೆ ನಮ್ಮ ಸಮುದಾಯದವರು ಮುಖ್ಯಮಂತ್ರಿ ಬರೋವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ ಇಲ್ಲ ಮುಖ್ಯಮಂತ್ರಿ ಬರ್ಲಿಕ್ಕೆ ಆಗಲ್ಲ ಅಂದ್ರೆ ನಾವು ಇದ್ದಲ್ಲೇ ನಾವು ಹೋಗ್ತಿವಿ ಅಂತ ನಾವೆಲ್ಲರೂ ನಡ್ಕೊಳ್ತಾ ಶಾಂತಿಯಿಂದ ಹೋರಾಟ ಮಾಡ್ಕೊಂಡ್ವಿ ಆದ್ರೆ ಇಲ್ಲಿರ್ತಕ್ಕಂಥ ಎಡಿಜಿಪಿ ಇಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರ್ ತನ್ನ ಸ್ವತಂತ್ರ ಬುದ್ಧಿಯಿಂದ ಅದೇನು ಮುಖ್ಯಮಂತ್ರಿಗಳು ಅವ್ರು ಹೇಳೋ ಅಥವಾ ತನ್ನ ಸ್ವಾರ್ಥ ಬುದ್ಧಿ ಮಾಡಿ ಬರ್ತಾರೋ ಒಟ್ಟಾರೆ ಲಿಂಗಾಯತ ಹೋರಾಟವನ್ನು ಅತ್ತಿಕ್ಕುವಂತ ಷಡ್ಯಂತ್ರ ಸುಮಾರು ದಿನಗಳಿಂದ ಪ್ಲಾನ್ ಮಾಡಿದ್ರು ಹಾಗಾಗಿನೇ ಹದಿನೈದು ದಿವಸಗಳಿಂದ ನಮ್ಮ ಸಮುದಾಯದ ಪ್ರತಿಯೊಬ್ಬ ಪದಾಧಿಕಾರಿಗಳ ಮೇಲೆ ಕೇಸ್ ಮಾಡುವಂತದ್ದು ಬೆದರಿಸುವಂತದ್ದು ಅವರ ನಂಬರ್ ಬರ್ಕೊಳ್ಳುವಂತ ಮಾಡೋ ಪ್ರಯತ್ನ ಅದಕ್ಕೂ ನಮ್ ಜನಕ್ಕೆ ಕುಲಿಲ್ಲ ಕೊನೆಗೆ ನಮ್ಮ ಟ್ಯಾಕ್ಟರ್ನ ಸೀಸ್ ಮಾಡ್ತಿದಿ ಸರ್ ಅದಕ್ಕೂ ನಮ್ ಜನ ಬರ್ಲಿಲ್ಲ ಕೊನೆಗೆ ನಮ್ಮ ಕ್ರೂಸರ್ ಗಳನ್ನ ನಿರ್ಬಂಧ ಅಂತ ಅದಕ್ಕೂ ನಮ್ ಜನ ಯಾವ ಕಾರಣ ಕಡಿಲ್ಲ ಕೊನೆಗೆ ನಿಮ್ಮ ಸ್ಥಳವನ್ನೇ ಪರಮೇಶ್ ಪಡುವಂತದ್ರು ಅದಕ್ಕೂ ನಾವು ಗುದ್ದಿಲಿಲ್ಲ ಇಷ್ಟೆಲ್ಲಾ ಮಾಡಿದ್ರು ಈ ಜನ ಐವತ್ತು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಬೆಳಗಾವಿ ಬಂದು ಹೋರಾಟ ಮಾಡ್ತಾರಂದ್ರೆ ಎಲ್ಲೇ ಒಂದ್ ಕಡೆ ಮುಖ್ಯಮಂತ್ರಿ ಆಕಾಶಗೊಂಡಿದ್ದಾರೆ ಹತಾಶ ಲಕ್ಷ ಗಂಟಲೆ ಜನಕ್ಕೆ ಹೂಡಿದ್ರು ಬಂದ್ಬಿಟ್ಟು ಸ್ವಯಂ ಪ್ರೇರಣೆಯಿಂದ ನೀವು ಇಷ್ಟೆಲ್ಲಾ ದಬ್ಬಾಳಿಕೆ ಮಾಡಿ ನಿಮ್ಮ ದಬ್ಬಾಳಿಕೆಗೆ ಪ್ರತಿ ಉತ್ತರ ಕೊಡಬೇಕು ಹೇಳಿ ಏಟಿಗೆ ಎದರೇಟ್ ಅಂತ ಇವತ್ತು ಆ ಒಂದು ಕಿಚ್ಚಿನಿಂದ ನಮ್ಮ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಹೋರಾಟ ಮಾಡಿದಾಗ ಆ ಹೋರಾಟದ ಶಕ್ತಿಯನ್ನ ಸಹಿಸಲಾರ್ದೇನೆ ಇವತ್ತು ಮುಖ್ಯಮಂತ್ರಿಗಳು ಅವರೇ ಹೇಳಿ ಮಾಡ್ಸಾರೋ ಅಥವಾ ಈ ನಮ್ಮ ಕಮಿಷನರ್ ದುಷ್ಟ ಕಮಿಷನರ್ ಅಥವಾ ಬಿಜೆಪಿ ಇವರಿಬ್ರು ಸೇರ್ಕೊಂಡು ನಮ್ಮ ಸಮುದಾಯದ ಅಮಾಯಕ ರೈತರ ಮೇಲೆ ನಮ್ಮ ರಕ್ಷಣೆ ಮಾಡುವಂತ ವಕೀಲರ ಮೇಲೆ ನಮ್ಮ ಸಮುದಾಯದ ಮಹಿಳೆಯರ ಮೇಲೆ ಇವತ್ತು ಚಾರ್ಜ್ ಮಾಡಿ ಅವರಿಗೆ ಬಹಳಷ್ಟು ಜನರ ಕೈಕಾಲು ಮುರಿಯನ್ನು ಹೊರಗಡೆ ಮಾಡಿದ್ದು ತೆಲೆ ಹೊಡೆಯುವಂತ ಪ್ರಯತ್ನ ಮಾಡಿದ್ದು ಇದು ನಿಜವಾಗಿ ಏಕ ಉದ್ಯಮ ಲಿಂಗಾಯತರು ಇವತ್ತವ್ರಿಗೆ ಯಾರ ಮೇಲೆ ಅಲ್ಲೇ ಮಾಡಿಲ್ಲ ಆದ್ರೆ ಲಿಂಗಾಯತರ ಮೇಲೆ ಯಾವ ಸರ್ಕಾರವೂ ಅಲ್ಲೇ ಮಾಡಿದ್ದಿಲ್ಲ ಸ್ವತಂತ್ರ ಬಂದ ಮೇಲೆ ಲಿಂಗಾಯತರ ಮೇಲೆ ಅಂದು ಬಸವಣ್ಣ ಕಾಲದಲ್ಲಿ ಹೊಂಡಿ ಮಂಚನ ಅಲ್ಲೇ ಮಾಡಿದ್ದಂತೆ ಅದು ಬಿಟ್ಟರ ನಂತರದಲ್ಲಿ ಇವತ್ತು ಲಿಂಗಾಯತ ಮೇಲೆ ಕೊಂಡಿಮಂತ್ ಅಲ್ಲ ಅಲ್ಲೇ ಮಾಡಿರ್ತಕ್ಕಂಥ ಏಕೈಕ ಸರ್ಕಾರ ಅದು ಇವತ್ತಿನ ಸರ್ಕಾರ ಅಂತ ಹೇಳಿಕ್ಕೆ ನೋವು ಅನ್ಸುತ್ತೆ ನಮ್ಮ ಜನರಿಗೆ ಹಲ್ಲೇ ಮಾಡಿದ ಪ್ರತೀಕಾರವನ್ನ ನಾವೇನು ನೀವೇನು ಬೆದರ್ಸ್ಬೋದು ನನಗೆ ಅವ್ರ ಕಿತ್ತೂರು ನೋಡಿದ್ರೆ ಗೋಲಿ ಗೋಲಿಬಾರ್ ಮಾಡ್ಬೇಕು ಅವ್ರ ಹೆಸರು ಕಿತ್ತಿಲ್ಲರು ಅಷ್ಟು ಮಟ್ಟ ಷಡ್ಯಂತ್ರ ಮಾಡಿದ್ರು ಅಂತ ಅನುಮಾನ ವ್ಯಕ್ತವಾಗ್ತದೆ ನೀವು ಏನೇ ಮಾಡಿ ಈ ಹೋರಾಟಕ್ಕೆ ಯಾರೇಲೆ ಸಾಧ್ಯ ಇಲ್ಲ ಇದೇ ರೀತಿ ಮಾಡ್ತಾ ಹೋದ್ರೆ ಇವತ್ತು ಎರಡು ನೀವು ಹೇಳ್ಬಿಟ್ರಿ ಮುಖ್ಯಮಂತ್ರಿಗಳು ನಮ್ಮ ನಿಮ್ಮ ಪಂಚಮಸಾಲಿ ಸಮಾಜಕ್ಕೆ ನಿಮ್ಮ ಲಿಂಗಾಯತರಿಗೆ ನಮ್ಮ ಸರ್ಕಾರ ಯಾವ ಕಾಣ್ಕೊಂಡು ಕೊಡಕ್ಕಾಗಲ್ಲ ಸ್ಪಷ್ಟೀಕರಣ ಕೊಟ್ಬಿಟ್ರಿ ನಮಗೆ ಯಾರ ಸರ್ ಇಪ್ಪತ್ತೆಂಟಕ್ಕೆ ನಮಗೆ ಯಾವ ಸರ್ಕಾರ ಬೇಕು ಆ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಅವ್ರ ಮೂಲಕ ನ್ಯಾಯ ಪ್ರಯತ್ನ ನಾವು ಮಾಡ್ತೀವಿ ಇವತ್ತು ನಮ್ ಜನ ಏನ್ ಇವತ್ತು ಅಮಾಯಕನಕ್ಕೆ ಕೆಲವೊ ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಿದ್ರೆ ಕೂಡಲೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರನ್ನ ಬಿಡುಗಡೆ ಮಾಡುವಂತ ಕೆಲಸ ಮಾಡದೆ ಹೋದ್ರೆ ಉಗ್ರವಾಗಿ ಹೋರಾಟ ಕರೆ ಕೊಡ್ಬೇಕಾಗತ್ತೆ ಈ ಸರ್ಕಾರದ ಈ ಒಂದು ದೃಶ್ಯ ಕೃತ್ಯವನ್ನು ಖಂಡಿಸಿ ಬಿಟ್ಟು ನಾಡಿದ್ದು ಅಂದ್ರೆ ಗುರುವಾರ ದಿವಸ ಬುದ್ಧಿಗೆ ಹದಿನೇಳನೇ ತಾರೀಕು ರಾಜ್ಯಾದ್ಯಂತ ಎಲ್ಲಾ ನಮ್ಮ ಪಂಚಮಸಾಲಿಗಳು ನಿಮ್ ನಿಮ್ಮ ಹಳ್ಳಿಯಲ್ಲಿ ರಸ್ತೆ ಬಂದ್ ಮಾಡಿ ನಿಮ್ ನಿಮ್ಮ ತಾಲೂಕ್ ಮಟ್ಟದ ರಸ್ತೆ ಬಂದ್ ಮಾಡಿ ನಿಮ್ ನಿಮ್ಮ ಜಿಲ್ಲಾ ಮಟ್ಟದ ರಸ್ತೆ ಬಂದ್ ಮಾಡಿ ನಿಮ್ಮ ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡಿ ಸರ್ಕಾರ ಮಾಡತಕ್ಕಂಥ ನೀತಿಯನ್ನು ಖಂಡಿಸಿ ಕೂಡಲೇ ಮುಖ್ಯಮಂತ್ರಿಗಳು ನಿಮಗೆ ಇವು ಏನು ಇವರು ಕೂಡ ಇದಾರೆ ಯಾರು ಎ ಮತ್ತು ಪೊಲೀಸ್ ಕಮಿಷನರ್ ಇವರನ್ನ ಕೂಡಲೇ ಸಸ್ಪೆಂಡ್ ಮಾಡುವಂತ ನಾನು ಆಗ್ರಹ ಮಾಡ್ತೀನಿ ಅದ್ರ ಜೊತೆ ಇಲ್ಲಿ ಗಾಯಗಳು ಏನಾದ್ರೆ ಆ ಗಾಯಲಿಗಳ ಹಿತರಕ್ಷಣೆಗೋಸ್ಕರವಾಗಿ ನಮ್ಮ ಸಮಾಜದಲ್ಲಿ ನಾವೆಲ್ಲರೂ ಕೂಡಿ ನಮ್ಮ ಸಮಯ ಎಷ್ಟು ಜನ ಗಾಯಲಾಗಿದ್ದಾರೆ ಜನ ತೊಂದರೆ ಪಟ್ಟ ಕೈಲಾದಷ್ಟು ಅವರ ಆಸ್ಪತ್ರೆ ವೆಚ್ಚವನ್ನ ನಾವೆಲ್ಲ ಕೂಡ ಮಾಡ್ತಕ್ಕಾಗಿ ನಾನು ಅವ್ರಿಗೆಲ್ಲಾರು ಹೇಳಕ್ ಇಚ್ಛೆ ಪಡ್ತೀನಿ ನಾವು ಕರ್ದವಂತ ನೀವೆಲ್ಲ ಬಂದಿರಿ ಬೆಂಬಲ ಕೊಟ್ಟಿರಿ ಬುದ್ಧಿ ಕಟ್ಕೊಂಬಂದಿರಿ ಬಹಳ ನಿಮಗೆ ಎಲ್ಲ ಒಂದು ತೊಂದರೆ ಆಗಿರಬಹುದು ಆದ್ರೆ ನಿಮ್ಗೆ ಆಗಿರ್ತ ತೊಂದ್ರೆ ಮುಂದೆ ಒಂದು ಇತಿಹಾಸದಲ್ಲಿ ನಾಳೆ ಮಕ್ಕಳು ಪುಯ್ಯ ಪಡ್ಕೊಂಡಾಗ ನಿಮ್ಮ ತ್ಯಾಗದ ಪರಿಣಾಮ ನಿಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಸಹಿಸಿಕೊಂಡು ನಾವು ಮಕ್ಕಳಿಗೆ ನ್ಯಾಯ ಕೊಟ್ಟಿರುವಂತ ಇತಿಹಾಸ ಪಾತ್ರ ಆಗ್ತೀರಿ ನಿಮ್ಮ ನೋವಿನ ಜೊತೆಲಿ ನಿಮ್ಮ ಸಂಕಟ ಜೊತೆ ನಾವಿರ್ತೀವಿ ಯಾವ ಕಾರಣ ದೇಡ ನಿಮ್ಗೆ ಏನ್ ಇವತ್ತು ಅನ್ಯಾಯ ಮಾಡಿ ದೌರ್ಜನ್ಯ ಮಾಡಿರಲ್ಲ ಅದಕ್ಕೆ ತಕ್ಕ ಉತ್ತರವನ್ನ ನಾವೆಲ್ಲಾ ಪಂಚಮ ಸಾರಿಗಳು ಕೊಡ್ಲಿಕ್ಕೆ ಈ ಚನ್ನಮ್ಮನ ಸಾಕ್ಷಿಯಾಗಿ ನಾವು ಸಿದ್ಧರಿದ್ದೀವಿ ಅನ್ನುವಂತ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ ಇಡೀ ನಮ್ಮ ಸಮಾಜದ ನಾಯಕರು ನಾವೆಲ್ಲ ಇದೀವಿ ಧೈರ್ಯವಾಗಿರುವಂತ ಪ್ರಯತ್ನ ಮಾಡಿ ನಿಮ್ ಜೊತೆಗಿರ್ತೀವಿ ಹಾಗಾಗಿ ಹನ್ನೆರಡನೇ ತಾರೀಕು ಎಲ್ಲಾ ನಾವು ಪಂಚಮಸಾಲಿಗಳು ನಿಮ್ ನಿಮ್ ಹಳ್ಳಿಯಲ್ಲಿ ನಿಮ್ ನಿಮ್ಮ ತಾಲೂಕು ರಸ್ತೆಗಳನ್ನ ಜಿಲ್ಲಾ ರಸ್ತೆಗಳನ್ನ ರಾಜ್ಯದ ಅಧಿಕಾರಿಗಳನ್ನ ಬಂದ್ ಮಾಡಿ ಸರ್ಕಾರ ನೀತಿಯನ್ನು ಖಂಡಿಸುವ ಪ್ರಯತ್ನ ಮಾಡಬೇಕು ಮತ್ತೆ ಮುಂದಿನ ಹೋರಾಟವನ್ನ ನಾವು ಅವತ್ತಿಂದ ನಾವು ಪ್ರಕಟಗೊಳಿಸ್ತೀವಿ ಅಂತ ಹೇಳಿ ಈ ಮೂಲಕ ಸಿಎಂ ಸ್ವಾಮೀಜಿ ನಾವು ಕರೆದಿದ್ವಿ ಅವ್ರು ಬರ್ಲಿಲ್ಲ ನಮ್ ಕಡೆ ಹೇಳಿ ಸಿಎಂ ಅವರು ನಾವ್ ಸಿಎಂ ಅವ್ರನ್ನ ನಾವ್ ಕರೆದಿದ್ವಿ ಹೇಳಿ ಅವ್ರು ಬರ್ಲಿಲ್ಲ ಅದಕ್ಕೆ ನೀವ್ ಇದ್ದಲೇ ಹೋಗ್ತಿವಿ ರಾಜ್ಯದ ಮುಖ್ಯಮಂತ್ರಿ ಅವ್ರ ಇದ್ದಲ್ಲೇ ಹೋಗ್ತೇವೆ ಅಂತೇಳಿ ಶಾಂತಿ ಬರುವಂತ ಪ್ರಯತ್ನ ಮಾಡಿದ್ರು ಹೈವೇ ರೋಡ್ ನಲ್ಲಿ ಲಾಟೆ ಚೆಕ್ ಮಾಡುವಂತ ಹೈವೇ ರೋಡ್ ಅಲ್ಲಿ ಬ್ಯಾರಿಕೇಡ್ ಮಾಡೋ ಪ್ರಯತ್ನ ಮಾಡಿ ದುಷ್ಪೂರ್ತ ಮಾಡಿದ್ರು ಅವ್ರು ಕದಿದ್ರಪ್ಪ ನಾವೇ ಹೋಗ್ತಿದ್ದಿಲ್ಲ ಕರಿ ಸೌಜನ್ಯ ಮಾಡ್ಲಿಲ್ಲ ಮೂರ್ ಜನ ಮಂತ್ರಿಗಳು ಬಂದಿಲ್ಲ ಅವ್ರ ಸ್ಪೀಚ್ ಕೇಳಿರ್ತಾನೆ ಮೂರ್ ಜನ ಸ್ಪೀಚ್ ಅವ್ರ ಬಾಯಿಗೆ ಬಂದ ಸಿಎಂ ಕರ್ದ ಬರಿ ಸ್ವಾಮೀಜಿ ಅಂತೇಳಿ ನಿಮ್ಮ ಅಭಿಪ್ರಾಯವನ್ನ ಕೇಳಕ್ಕೋಸ್ಕರ ಬಂದಿರಬಾರ್ದು ಮುಖ್ಯಮಂತ್ರಿ ನಿಮ್ ಕರ್ಕೊಂಡೋಗಿ ಕರ್ದ ಸ್ವಾಮೀಜಿ ಬರ್ಬೇಕಂತ ಹೇಳೋ ಪ್ರಯತ್ನ ಹಾ ಹೋಗ್ತಿದ್ವಿ ಅವ್ರು ಕರೆದಿದ್ರೆ ಒಂದು ಸಚಿವರ ಬಗ್ಗೆ ಒಂದ್ ಶಬ್ದ ಬಂದ ಬರ್ಲಿಲ್ಲ ಅದಕ್ಕೆ ನಾವೇ ಮಾಡಿದ್ವಿ ನಿಮ್ ಸಿಎಂ ಅವರು ಲಿಂಗಾಯತ ಮೇಲೆ ಗೌರವ ಪರ ಗೊತ್ತಿತ್ತು ಆ ಪುಣ್ಯಾತ್ಪರ ನಾನೇ ಹೋಗ್ತೀವಿ ಅಂತ ನಾವೇ ಒಂಟಿಗೆ ಹೋಗಿ ನಮ್ಮ ನನ್ನ ಒಬ್ಬನೇ ಕರೀಬೇಕಾಗಿಲ್ಲ ನಾವೆಲ್ಲ ಹೋಗಿ ನಮ್ಮಿದ್ರೆ ಮಿತ್ರ ಏನ್ ಉತ್ತರ ಹೇಳ್ತೀರ ಉತ್ತರ ಹೇಳಿ ಅಂತ ಈ ಭಾವನೆ ಹೋದಂತ ಶಾಂತಿ ಹೋರಾಟಗಾರ ಈ ರೀತಿ ಸದೆ ಬಡ ಪ್ರಯತ್ನ ಮಾಡತಕ್ಕಂಥದ್ದು ಅದು ಇಡೀ ನಮ್ಮ ಸಮುದಾಯಕ್ಕೆ ದೊಡ್ಡ ಅವಮಾನ ಇದರ ಉತ್ತರವನ್ನು ಸರಿಯಾಗಿ ನಾವು ಪಾಠ ಕಲಿಸ್ತೀವಿ ಅಂತ ಹೇಳಿ ಮೂಲಕ ಇಚ್ಛೆ ಕೊಡ್ತೀವಿ ಅದ್ರ ಬಗ್ಗೆ ಯಾಕೆ ಹೇಳ್ತೀರಿ ಅಯ್ಯೋ ಲಕ್ಷ ಜನ ಬಂದ್ರ ಬಗ್ಗೆ ಮಾತಾಡ್ಬಿಟ್ಟು ಹೇಳ್ತೀರಪ್ಪ ಅಂತಂದ್ರೆ ಅಲ್ಲಲ್ಲ ಬಿಟ್ಟು ಯಾಕೆ ಕಳಿಸ್ತೀನಿ ನನಗೆ ಸಮಾಜ ಲಕ್ಷ ಜನ ಇದಾರೆ ಬಂದಿದ್ದಾನೆ ಸ್ವಾಗ ಬಂದ ಜನರ ಪರವಾಗಿ ನೆಗೆಟಿವ್ ಮಾತಾಡೋ ಬಗ್ಗೆ ನಾ ಏನ್ ನೋವು ಕಾಮೆಂಟ್